ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೇನಾದ್ರು ಉಪಯುಕ್ತ ಆದರೆ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ಕೂಡ ಹೆಲ್ಪ್ ಆಗುತ್ತೆ. ಇದು B M T C conductor ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ನಾಲ್ಕು. ಆಲ್ರೆಡಿ ಮೂರು ವಿಡಿಯೋಗಳನ್ನು ಒಂದರಿಂದ ಹತ್ತು, ಹನ್ನೊಂದರಿಂದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಿಂದ ಮೂವತ್ತು ಮೂರು ವಿಡಿಯೋಗಳನ್ನು ರಿಲೀಸ್ ಮಾಡಿದ್ದೀನಿ. ಹಾಗೆ ಇದು ಮೂವತ್ತೊಂದು ಮೂವತ್ತೊಂದು ಮತ್ತು ನಲ್ವತ್ತರ ಕ್ವಶನ್ ಮಧ್ಯದಲ್ಲಿರುತ್ತೆ. ಯಾರಿಗೆಲ್ಲ ಉಪಯೋಗ ಆಗುತ್ತೋ ಅವರು ತೊಗೊಂಬಂದು. ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಬರ್ಬೋದ ಚಾನ್ಸಸ್ ಇರುತ್ತೆ. ಸೇಮ್ questionpaper ಇರುತ್ತೆ ಸಂವಿಧಾನದ ಬಗ್ಗೆ, ಎಲ್ಲದರ ಬಗ್ಗೆ. ಮೊದಲನೇದಾಗಿ ಮೂವತ್ತೊಂದನೇ ಪ್ರಶ್ನೆ, ಸಂವಿಧಾನ ನಿರ್ವಚನಾ ಸಭೆಯ ಚೇರ್ಮನ್ನರಾಗಿದ್ದವರು ಯಾರು? Doctor Rajendra Prasad, doctor B R Ambedkar, Mahatma Gandhi, Ram Mohan Roy. ಉತ್ತರ ಬಂದು ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಒಂದನೇದು ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಎಲೆಗಳಲ್ಲಿ ಹಸಿರು ಬಣ್ಣಗಳಿರುವುದಕ್ಕೆ ಕಾರಣವೇನು ಕಾರಣವೆಂದರೇನು? ಮೊದಲನೇದಾಗಿ ಪ್ರೋಟೀನ್ಗಳು, ಕಾರ್ಬೋಹೈಡ್ರೇಟ್, ಕ್ಲೋರೋಫಿಲ್, ವಿಟಮಿನ್ಗಳು ಅಂತಿದೆ. ಉತ್ತರ ಬಂದು ಕ್ಲೋರೋಫಿಲ್, ಮೂರನೇ ಉತ್ತರ. ಮೂವತ್ತ್ಮೂರನೇ ಪ್ರಶ್ನೆ, ಅಹಮದಾಬಾದ್ ಅಹಮದಾಬಾದ್ನಲ್ಲಿ ಸಮೀಕ್ಷೆ ಮಾಡಲಾಗಿರುವ ಎಷ್ಟು ಜನರು ಕನಿಷ್ಠ ವಾರಕ್ಕೊಮ್ಮೆ ಸಿಟಿ ಬಸ್ನಲ್ಲಿ ಪ್ರಯಾಣ ಮಾಡುತ್ತಾರೆ? ಸಾವಿರದ ನಾನ್ನೂರ ನಲವತ್ತು ಒಂದನೇದು, ನಾನ್ನೂರು, ಎರಡು ಸಾವಿರ, ಇವುಗಳಲ್ಲಿ ಯಾವುದೂ ಇಲ್ಲ. ಇದಕ್ಕೆ ಉತ್ತರ ಬಂದು ಮೊದಲನೇದು ಸಾವಿರದ ನಾನ್ನೂರ ನಲವತ್ತು. ಇನ್ನು ಮೂವತ್ತ್ನಾಲ್ಕನೇ ಪ್ರಶ್ನೆ, ಸಮೀಕ್ಷೆ ಮಾಡಲಾಗಿರುವ ಯಾವ ನಗರದಲ್ಲಿ ಕನಿಷ್ಠ ವಾರಕ್ಕೊಮ್ಮೆ ಬಸ್ ಮೂಲಕ ಪ್ರಯಾಣ ಮಾಡುವ ಅತಿ ಕಡಿಮೆ ಜನ ಇದ್ದಾರೆ? ಮೊದಲನೇ ಪ್ರಶ್ನೆ ಅಹಮದಾಬಾದ್, ಬೆಂಗಳೂರು, ಮುಂಬೈ, ಡೆಲ್ಲಿ. ಉತ್ತರ ಬಂದು ಬೆಂಗಳೂರು ಆಗಿರುತ್ತೆ. ಇದು ಅತಿ ಹೆಚ್ಚು bmtc ಇಲ್ಲ ಬಸ್ನಲ್ಲಿ ಪ್ರಯಾಣ ಮಾಡುವವರ ಸಂಖ್ಯೆ ಬೆಂಗಳೂರು. ಇನ್ನು ಮೂವತ್ತೈದನೇ ಪ್ರಶ್ನೆ, ಜೇಡಿ ಮಣ್ಣಿನ ಒಂದು ಗೋಲವನ್ನು ಆರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಎತ್ತರವುಳ್ಳ ಶಂಕುವಿನ ಆಕೃತಿಗೆ ಬದಲಾಯಿಸಲಾಗಿದೆ. ಗೋಲದ ತ್ರಿಜ್ಯ ಎಷ್ಟು? ಮೊದಲನೇ ಆನ್ಸರು ಆರು ಸೆಂಟಿಮೀಟರ್, ಹನ್ನೆರಡು ಸೆಂಟಿಮೀಟರ್, ಇಪ್ಪತ್ತೆಂಟು ಸೆಂಟಿಮೀಟರ್, ಇವುಗಳಲ್ಲಿ ಯಾವುದೂ ಅಲ್ಲ. ಉತ್ತರ ಬಂದು ಆರು ಸೆಂಟಿಮೀಟರ್ ಆಗುತ್ತೆ ಇದಕ್ಕೆ ಉತ್ತರ. ಇನ್ನೊಂದ್ಸರಿ ತೋರಿಸ್ತೀನಿ ನೋಡಿ. ಮೂವತ್ತೈದನೇ ಪ್ರಶ್ನೆ, ಜೇಡಿ ಮಣ್ಣಿನ ಒಂದು ಗೋಲವನ್ನು ಆರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಎತ್ತರವುಳ್ಳ ಶಂಕುವಿನ ಆಕೃತಿಗೆ ಬದಲಾಯಿಸಲಾಗಿದೆ. ಗೋಲದ ತ್ರಿಜ್ಯ ಎಷ್ಟು ಅಂತ ಪ್ರಶ್ನೆ. ಉತ್ತರ ಬಂದು ಆರು ಸೆಂಟಿಮೀಟರ್ ಆಗಿದೆ ಇದಕ್ಕೆ. ಇನ್ನು ಮೂವತ್ತಾರನೇ ಪ್ರಶ್ನೆ, ಕನಿಷ್ಠ ವಾರಕ್ಕೊಮ್ಮೆ ಸಿಟಿ ಬಸ್ ಮೂಲಕ ಪ್ರಯಾಣಿಸುವ ಜನರ ಒಟ್ಟು ಸಂಖ್ಯೆ ಎಷ್ಟು? ಹದಿನೆಂಟು ಸಾವಿರದ ಐನೂರು, ಹನ್ನೊಂದು ಸಾವಿರದ ಐನೂರ ಅರವತ್ತೈದು, ಇನ್ನೂರ ತೊಂಬತ್ತೈದು, ನಾಲ್ಕನೇದು ಹದಿನೈದು ಸಾವಿರ. ಉತ್ತರ ಬಂದು ಹನ್ನೊಂದು ಸಾವಿರದ ಐನೂರ ಅರವತ್ತೈದಾಗಿದೆ.
ಇನ್ನು ಮೂವತ್ತೇಳನೇ ಪ್ರಶ್ನೆ, ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಈ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಮೊದಲ ಮೂರು ಯು ವಿಡಿಯೋದು ಹಾಗೂ ಇನ್ನೂ ಎಫ್ ಡಿ ಎ ಮತ್ತು ಬೇರೆ ಈ ಥರ ವೀಡಿಯೋಗಳದ್ದು ಹಾಕಿದ್ದೀನಿ. ಮತ್ತು B M T C syllabus ಕೂಡ, ಕಂಡಕ್ಟರ್ ಸಿಲಬಸ್ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದು ಬೇಕಾದ್ರೆ ನೀವು ಪಡೆಯಬಹುದಾಗಿರುತ್ತೆ. ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಸಿಗುತ್ತೆ ನಿಮಗೆ. ಇನ್ನು ಮೂವತ್ತೇಳನೇ ಪ್ರಶ್ನೆ, ಸಮೀಕ್ಷೆ ಮಾಡಲಾಗಿರುವ ಯಾವ ನಗರದಲ್ಲಿ ಕನಿಷ್ಠ ವಾರಕ್ಕೊಮ್ಮೆ ಬಸ್ ಮೂಲಕ ಪ್ರಯಾಣ ಮಾಡುವ ಶೇಕಡವಾರು ಪ್ರಮಾಣವು ಹೆಚ್ಚಾಗಿವೆ? ಅಹಮದಾಬಾದ್, ಬೆಂಗಳೂರು, ಕಲ್ಕತ್ತಾ, ದೆಹಲಿ. ಉತ್ತರ ಬಂದು ಕಲ್ಕತ್ತಾ ಆಗಿರುತ್ತೆ. ಮೂವತ್ತ ಎಂಟನೇ ಪ್ರಶ್ನೆ, R is equal to Q S minus four ಎಂದು ಭಾವಿಸೋಣ ಆಗಿದೆ. S eight R is equal to sixteen ಆದಾಗ ಆರ್ ಇದಕ್ಕೆ ಸಮಾನವಾಗಿರುತ್ತದೆ. ಅಂದರೆ ಇದಕ್ಕೆ ಯಾವುದು ಉತ್ತರ ಬರುತ್ತೆ ಅಂತ ಕೇಳಿದ್ದಾರೆ, ಆರ್ಗೆ ಯಾವುದು ಉತ್ತರ ಬರುತ್ತೆ ಅಂತ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಪ್ರಶ್ನೆ ಬಂದು ಮೊದಲನೇದಾಗಿ ಹನ್ನೊಂದು, ಎರಡನೇದಾಗಿ ಹದಿನಾಲ್ಕು, ಎಂಬತ್ತೊಂದು, ತೊಂಬತ್ತೊಂದು. ಉತ್ತರ ಬಂದು ತೊಂಬತ್ತೊಂದಾಗಿದೆ. ಇನ್ನು ಮೂವತ್ತೊಂಬತ್ತನೇ ಪ್ರಶ್ನೆ, ಆರುನೂರ ಹತ್ತು ಇಂಟು, ಅದು ಸ್ಟಾರ್ ಅಲ್ಲ, ಇಂಟು ಆರುನೂರ ಹತ್ತು ಇಂಟು ಏಳ್ನೂರ ಹದಿನೇಳು ಇಂಟು ಐದು ಸಾವಿರದ ಐನೂರ ಇಪ್ಪತ್ತೆರಡನ ಅವಿಭಾಜ್ಯ ಭಾಜಕಗಳ ಸಂಖ್ಯೆ ಎಂದರೆ ಪ್ರೈಮ್ ಪ್ರಾಕ್ಟೀಸ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಐವತ್ನಾಲ್ಕು, ಅರವತ್ನಾಲ್ಕು, ಎಂಬತ್ತೊಂದು, ತೊಂಬತ್ತೊಂದು. ಇದಕ್ಕೆ ಉತ್ತರ ಬಂದು ತೊಂಬತ್ತೊಂದಾಗಿರುತ್ತದೆ. ಆಮೇಲೆ ಇಷ್ಟೇ ವಿಡಿಯೋ ಅಲ್ಲ, ಇದು ನಲವತ್ತನೇ ಪ್ರಶ್ನೆ. ಇನ್ನೂ ನಲವತ್ತರಿಂದ ಇನ್ನೂ ನೂರು ಪ್ರಶ್ನೆಗಳ ಉತ್ತರವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ರಿಲೀಸ್ ಮಾಡ್ತಾ ಹೋಗ್ತೀನಿ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇನ್ನು ನಲವತ್ತನೇ ಪ್ರಶ್ನೆ, ಸಂವಿಧಾನದ ರಚನೆಯು ಈ ದಿನದಂದು ಪೂರ್ಣಗೊಂಡಿತ್ತು. ಮೊದಲನೇದಾಗಿ ಇಪ್ಪತ್ತಾರನೇ ಜನವರಿ ಎರಡು ಸಾವಿರದ ಒಂಬೈನೂರ ಐವತ್ತು, ಇಪ್ಪತ್ತಾರನೇ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಇಪ್ಪತ್ತಾರನೇ ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಮೂವತ್ತನೇ ನವೆಂಬರ್ ಸಾವಿರದ ನಾ ಒಂಬೈನೂರ ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಉತ್ತರ ಬಂದು ಇಪ್ಪತ್ತಾರನೇ ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತಾಗಿರುತ್ತೆ. ಮುಂದಿನ ವಿಡಿಯೋ ನಾಳೆ ಇನ್ನು ಕೆಲವು ದಿನಗಳಲ್ಲಿ ರಿಲೀಸ್ ಮಾಡ್ತೇನೆ. ನಲವತ್ತೊಂದರಿಂದ ಐವತ್ತು ಪ್ರಶ್ನೆಗಳ ಉತ್ತರಕ್ಕೆ ಡಿಸ್ಕ್ರಿಪ್ಷನಲ್ಲಿ ಹಿಂದಿನ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.